ಹಾರೋಹಳ್ಳಿಯ ಆನೇಕಲ್ ಮುಖ್ಯ ರಸ್ತೆ ಹಾಗೂ ಕಲ್ಲು ಬೀದಿಯ ರಸ್ತೆಯ ಅಗಲೀಕರಣದ ಸಲುವಾಗಿ ಜನಾಭಿಪ್ರಾಯ ಸಭೆಯನ್ನು ರಾಮನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಇಕ್ಬಾಲ್ ಹುಸೇನ್ ರವರು ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಸೋಮವಾರದಂದು ಸಭೆಗೆ ಸದರಿ ರಸ್ತೆಯ ಆಜುಬಾಜು ಇರುವ ಸ್ವತ್ತಿನ ಮಾಲೀಕರು, ವ್ಯಾಪಾರಸ್ಥರು ಮತ್ತು ಗ್ರಾಮಸ್ಥರು, ಗ್ರಾಮದ ಸಂಘ ಸಂಸ್ಥೆಯ ಸದಸ್ಯರು, ಪದಾಧಿಕಾರಿಗಳು, ಎಲ್ಲ ಪಕ್ಷದ ಮುಖಂಡರುಗಳನ್ನು ಪಕ್ಷಾತೀತವಾಗಿ ಸಭೆಗೆ ಆಹ್ವಾನಿಸಲಾಗಿತ್ತು.
ಆದ್ರೆ ಈ ಒಂದು ಆನೇಕಲ್ ಮುಖ್ಯ ರಸ್ತೆ ಏನಿದೆ, ಅದೊಂದರಿಂದ ದಿನನಿತ್ಯ ಜನಗಳು ಓಡಾಡಕ್ಕೆ ತುಂಬಾ ತೊಂದರೆ ಆಗ್ತದೆ. ಕಾರಣ ಟ್ರಾಫಿಕ್, ಟ್ರಾಫಿಕ್, ಟ್ರಾಫಿಕ್. ಸುಮಾರು ದಿನದಿಂದಲೂ ಕೂಡ ರಸ್ತೆ ಅಗಲೀಕರಣ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಈಗ ಅದು ರಸ್ತೆ ಅಗಲೀಕರಣಕ್ಕೆ ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಆಗ್ತದೆ ಅಂತ ನಮ್ಗೆಲ್ಲ ತುಂಬಾ ಸಂತೋಷ. ಆದ್ರೆ ಇಲ್ಲಿ ಜನಗಳಿದ್ದಾರೆ, ಅದು ಸ್ವಲ್ಪ ಜನ ಮನೆಗಳಿದೆ, ಅವ್ರಿಗೆ ಪೂರಕವಾದಂತ ಏನು ಪರಿಹಾರ ಆಗ್ಬೋದು, ಮತ್ತೆ ಅವ್ರಿಗೆ ಖಾಲಿ ನಿವೇಶನ ಕೊಡೋದಾಗ್ಬೋದು, ಎರಡೂ ಕೂಡ ಆಗ್ಬೇಕಾಗ್ತದೆ. ಯಾಕಂದ್ರೆ ಅವ್ರಿಗೆ ಜಾಗ ನೀವು ಕೊಡೋ ದುಡ್ಡು ಜಾಗಕ್ಕೆ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಇವತ್ತಿನ ರೇಟಲ್ಲಿ. ಪ್ರಸ್ತುತ ಏನು ಇವತ್ತು ಆರೋಡಿ ಬೆಳೀತಾ ಇರೋದ್ರಿಂದ ಅದು ಮಾಡಕ್ ಸಾಧ್ಯ ಇಲ್ಲ. ಮತ್ತೆ ಈ ಮುಖ್ಯ ರಸ್ತೆಯಲ್ಲಿ ಸರ್ಕಾರಿ ಜಾಗದಲ್ಲಿ ಅಂಗಡಿ ಕಟ್ಕೊಂಡಿದ್ದಾರೆ ಎಷ್ಟೋ ಜನ ಪಡ ಜಾಗದಲ್ಲಿ, ಮತ್ತೆ ಶಾಲೆ ಅಂಗಳದಲ್ಲಿ ಅಂಗಡಿ ಕಟ್ಕೊಂಡಿದ್ದಾರೆ. ಅವರು ನಮ್ಗೆ ಅಂಗಡಿ ಬೇಕು ಅನ್ನೋ ನೈತಿಕತೆ ಅವ್ರಿಗಿಲ್ಲ ಅಲ್ಲಿ. ಯಾಕೆಂದ್ರೆ ಅವ್ರೆ ಇಲ್ಲಿವರೆಗೂ ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡೋರೆ, ಅವ್ರು ಯಾರು ಕೂಡ ನಮ್ಗೆ ಇಲ್ಲಿ ಅಂಗಡಿ ಹೊಡಿಬಾರ್ದು ಅಂತ ಕೇಳೋ ಅಧಿಕಾರ ಅವ್ರು ಯಾರಿಗೂ ಇಲ್ಲ. ಯಾಕಂದ್ರೆ ಅದು ಸರ್ಕಾರಿ ಶಾಲೆ ಜಾಗ ಮೂವತ್ತೆರಡು ಅಂಗಡಿದು. ಜೊತೆಗೆ ಅದೇ
ನೀವು ಅಶೋಕ್, ನಿನ್ನ ಅಭಿಪ್ರಾಯ ಅವೆಲ್ಲ ಬೇಡ.
ಅದೇ ಅದೇ ಅದು ಈಗ ರಸ್ತೆ ಅಗಲೀಕರಣ ಆಗ್ಲೇಬೇಕು. ಏನು ಸರ್ಕಾರ ನಿಗದಿಪಡಿಸಿದ್ದೀರಿ ಎಂಬತ್ತಡಿ, ಎಂಬತ್ತಡಿನೂ ಕೂಡ ರಸ್ತೆ ಅಗಲೀಕರಣ ಮಾಡಿದ್ರೆ ಮಾತ್ರ ಆ ಒಂದು ರಸ್ತೆ ಒಂದು ಕಳೆ ಬರ್ತದೆ, ಮತ್ತೆ ಆ ರಸ್ತೆ ಇದಾಗ್ತದೆ.
ಇದು ನಿಮ್ಮ ನಿಮ್ಮ ಅಭಿಪ್ರಾಯ.
ಹೌದು, ಒಂದು ಎರಡನೇದು, ಅಲ್ಲಿ ಏನ್ ರಸ್ತೆಯಲ್ಲಿ ಜನ ಇದ್ದಾರೆ, ವಾಸ ಮಾಡೋರು ಇದ್ದಾರೆ, ಅವ್ರಿಗೆ ಮೂಲಭೂತ ಏನ್ ವ್ಯವಸ್ಥೆ ಇದೆ, ಸೈಟ್ ನಿವೇಶನ ಕೊಡೋದು ಮತ್ತೆ ಸರ್ಕಾರದ ಪರಿಹಾರ ಕೊಡೋದು ಎರಡೂ ಆಗ್ಬೇಕಾಗ್ತದೆ ಅವ್ರಿಗೋಸ್ಕರ. ಅದೊಂದು ಮಾಡ್ಕೊಡಿ ಸರ್. ಯಾಕಂದ್ರೆ ರಸ್ತೆ ಅಗಲೀಕರಣ ಯಾರು ಹೋದ್ರು ನಿಲ್ಸಕ್ಕಾಗೋದಿಲ್ಲ, ಅದು ಆ ಒಂದ್ಸಲಿ ಆರ್ಡರ್ ಆದ್ಮೇಲೆ ಅದು ಕಮ್ಮಿ ಮಾಡೋಕ್ಕಾಗೋದಿಲ್ಲ. ಅದೇನಿದೆ ಅದೇ ಮಾಡ್ಬೇಕು, ಅವ್ರಿಗೆ ನ್ಯಾಯ ಸಿಗ್ಬೇಕು. ಇಷ್ಟು ನನ್ನ.
ಇಲ್ಲಿ ಪ್ರಮುಖವಾದ ವಿಷಯ ವಸ್ತು ಏನೆಂದರೆ, ಈ ರಸ್ತೆಯನ್ನು ಸುಮಾರು ಎಂಬತ್ತು ಅಡಿಗಳವರೆಗೆ ವಿಸ್ತರಿಸುವ ಪ್ರಸ್ತಾವನೆಯನ್ನು ಮಾನ್ಯ ಶಾಸಕರು ಜನರ ಮುಂದಿಟ್ಟರು.
ಇವತ್ತು ತಾವೆಲ್ಲರೂ ಕೂಡ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದೀರಿ. ಎಲ್ಲರೂ ಹೆಸರು ಬರ್ಕೊಂಡಿದ್ದೀರಿ. ನಾನು ಇನ್ನೊಂದು ನಾಲ್ಕೈದು ದಿವಸ ಎಲ್ಲರೂ ಮನೆಗೂ ನಾನು ಬರ್ತೀನಿ, ಎಲ್ಲರ ಮನೆಗೂ ನಾನು ಭೇಟಿ ಕೊಡ್ತೀನಿ. ಯಾರ್ಯಾರು ರೋಡಲ್ಲಿ ಇದ್ದೀರಿ ಅವ್ರ ಮನೆಗೆ ಐದೈದು ನಿಮಿಷ, ಮೂರು ಮೂರು ನಿಮಿಷ ನಾನು ಖುದ್ದಾಗಿ ನಿಮ್ಗೆ ನಿಮ್ ಕಷ್ಟ ಸುಖ ಆಲಿಸ್ಲಿಕ್ಕೆ ನಾನು ಮತ್ತು ಅಧಿಕಾರಿಗಳು, ಯಾರಿಗೆ ಡಾಕ್ಯುಮೆಂಟ್ಸ್ ಇಲ್ಲ, ಯಾರಿಗೆ ಎಷ್ಟು ಹೋಗ್ತಾ ಇದೆ.